ಮನೆಯ ದಕ್ಷಿಣ ಆಗ್ನೇಯ ದಿಕ್ಕುಗಳಲ್ಲಿ ಭಾರವಾದ ಗಿಡಗಳನ್ನು ನೆಡಬಹುದು. ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಪೂಜಿಸುವುದು ಶ್ರೇಯಸ್ಕರ. ಪೂರ್ವದಲ್ಲಿ ಕಿಟಕಿ ಇದ್ದರೆ ಹೆಸರು, ಆರೋಗ್ಯ ನೀಡುತ್ತದೆ. ಮನೆ ಮೇಲೆ ಇಡುವ ನೀರಿನ ಟ್ಯಾಂಕ್ನ್ನು ಈಶಾನ್ಯದಲ್ಲಿ ಇಡಬಾರದು. ಮನೆಯಲ್ಲಿ ದೇವರ ಫೋಟೋ ಇಡುವಾಗ ಪೂರ್ವ, ಉತ್ತರಕ್ಕೆ ಮುಖ ಮಾಡಿ ಇಡಿ. ಉತ್ತರದಲ್ಲಿ ಕಿಟಕಿ ಇದ್ದರೆ ಸಂಪತ್ತು, ಹಣ ನೀಡುತ್ತದೆ. ಮನೆಯ ಪ್ರವೇಶ ದ್ವಾರ ಎಂಟ್ರೆನ್ಸ್ ಗೇಟ್ ಪೂರ್ವ ಅಥವಾ ಉತ್ತರಕ್ಕೆ ಇರಲಿ. ಜಾಗದ ಈಶಾನ್ಯ, ಆಗ್ನೇಯ, ವಾಯುವ್ಯಗಳಲ್ಲಿ ದಾರಿ, ರಸ್ತೆ ಇದ್ದರೆ ಉತ್ತಮ. ಮನೆಯ ಕಂಪೌಂಡ್ ಗೋಡೆಯು ದಕ್ಷಿಣ ಹಾಗೂ ಪಶ್ಚಿಮದ ಗೋಡೆಗಳು ಕಂಪೌಂಡ್ ಗೋಡೆ ಉಳಿದ ಕಂಪೌಂಡ್ ಗೋಡೆಗಳಿಗಿಂತ ಎತ್ತರ ಹಾಗೂ ಅಗಲದಲ್ಲಿ ಕಡಿಮೆ ಇರಲಿ. ಪೂರ್ವ ಹಾಗೂ ಪಶ್ಚಿಮದಲ್ಲಿರುವ ಮನೆಗಳು ಗಂಡಸರಿಗೆ ವಿಶೇಷ ಶಕ್ತಿ ನೀಡುತ್ತವೆ. ದಕ್ಷಿಣಕ್ಕೆ ಏಣಿಯ ಮನೆಯು ಮನೆಯ ಮೇಲೆ ಹೋಗಿದ್ದರೆ ಶುಭ. ಪೂರ್ವಕ್ಕೆ ಮುಖ ಮಾಡಿ ವಿದ್ಯಾರ್ಥಿಗಳು ಓದಿದರೆ ಉತ್ತಮ. ಪಶ್ಚಿಮಕ್ಕೆ ಏಣಿಯು ಮನೆಯ ಮೇಲೆ ಹೋಗಿದ್ದರೆ ಶುಭ. ಮಲಗುವಾಗ ಕಾಲು ಉತ್ತರಕ್ಕೆ ಬರುವಂತೆ, ತಲೆ ದಕ್ಷಿಣಕ್ಕೆ ಬರುವಂತೆ ಮಲಗಿರಿ. ವಾಸವಾಗಿರುವ ಜಾಗದ ದಕ್ಷಿಣ ಅಥವಾ ಪಶ್ಚಿಮಕ್ಕೆ ಪರ್ವತವಿದ್ದರೆ ಶುಭ. ಕೆಲವು ಶಾಸ್ತ್ರಜ್ಞರ ಅಭಿಪ್ರಾಯದಂತೆ ವಾಸವಾಗಿರುವ ಜಾಗದ ದಕ್ಷಿಣ, ಪಶ್ಚಿಮ, ನೈಋತ್ಯದಲ್ಲಿ ದೇವಾಲಯ ಇದ್ದರೆ ಶುಭ. ಈಶಾನ್ಯಕ್ಕೆ ದೊಡ್ಡ ಕಿಟಕಿ ಇದ್ದರೆ ಶುಭ. ವಾಸ್ತು ಪ್ರಕಾರ ಜಾಗದ ಈಶಾನ್ಯ, ಪೂರ್ವ, ಉತ್ತರಕ್ಕೆ ನದಿ, ನೀರಿನ ಸ್ಥಾವರಗಳಿದ್ದರೆ ಶುಭ. ನೈಋತ್ಯದಲ್ಲಿ ಗಾಡಿ, ವಾಹನಗಳಿಡುವ ಶೆಡ್ ರೂಮ್ ಮಾಡುವುದು ಸೂಕ್ತ. ಖಾಲಿ ಜಾಗವು ಚೌಕಾಕಾರದಲ್ಲಿದ್ದರೆ ಶುಭ. ಕಾವಲುಗಾರನಿಗೆ ವಾಚ್ಮ್ಯಾನ್ ಕೋಣೆ ನೀಡುವಾಗ ನೈಋತ್ಯಕ್ಕೆ ನೀಡಿರಿ. ಸಾಧ್ಯವಾಗದಾಗ ವಾಯುವ್ಯಕ್ಕೆ ನೀಡಿರಿ. ಅಡಿಗೆ ಮನೆಯಲ್ಲಿ ಒಲೆಯ ಮುಖ ಪಶ್ಚಿಮ ದಿಕ್ಕಿಗೆ ಇದ್ದರೂ ಪೂರ್ವಾಭಿಮುಖವಾಗಿ ಅಡಿಗೆ ಮಾಡತಕ್ಕದ್ದು. ಎಂದಿಗೂ ಈಶಾನ್ಯದಲ್ಲಿ ಅಡಿಗೆ ಮಾಡಬೇಡಿರಿ. ಅದು ಆರ್ಥಿಕ ಪರಿಸ್ಥಿತಿ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಶೌಚಾಲಯವನ್ನು ಎಂದಿಗೂ ಈಶಾನ್ಯದಲ್ಲಿ ಕಟ್ಟಬಾರದು. ಜಾಗವನ್ನು ಬೆಳೆಸುವಾಗ ಎಲ್ಲಾ ದಿಕ್ಕುಗಳಲ್ಲಿ ಸಮನಾಗಿ ಬೆಳೆಸಿ. ಮನೆಯ ಮುಂಬಾಗಿಲಿನ ಮುಂದೆ ಹರಿವ ನೀರು ಇರಬಾರದು. ಈಶಾನ್ಯ ದಿಕ್ಕಿನಲ್ಲಿ ಭಾರವಾದ ವಸ್ತುಗಳನ್ನು ಇಡಬಾರದು. ನೈಋತ್ಯಕ್ಕೆ ಬಾವಿ ಇಡುವುದು ಅಶ್ರೇಯಸ್ಕರ. ಅದು ಯಜಮಾನನಿಗೆ, ಕುಟುಂಬದವರಿಗೆ ಹಾನಿಕರ. ಆಗ್ನೇಯದಲ್ಲಿ ಬಾವಿಯಿದ್ದರೆ ಅಶುಭ. ಅದು ಸಂತತಿ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮನುಷ್ಯನ ರಾಶಿಗನುಗುಣವಾಗಿ ಮನೆಗೆ ಬಣ್ಣ ಬಳಿಯುವವರೂ ಇದ್ದಾರೆ. ಮೇಷರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಕೆಂಪು ಬಣ್ಣ ಶ್ರೇಯಸ್ಕರ. ವೃಷಭ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಬಿಳಿಯ ಬಣ್ಣ ಶ್ರೇಯಸ್ಕರ. ಮಿಥುನ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಹಸಿರು ಶ್ರೇಯಸ್ಕರ. ಕರ್ಕ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಬಿಳಿ, ಗುಲಾಬಿ, ಕೆಂಪು ಬಣ್ಣ ಶ್ರೇಯಸ್ಕರ. ಸಿಂಹ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಕೆಂಪು ಬಣ್ಣ ಶ್ರೇಯಸ್ಕರ. ಕನ್ಯಾ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಹಸಿರು ಬಣ್ಣ ಶ್ರೇಯಸ್ಕರ. ತುಲಾ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಬಿಳಿ ಬಣ್ಣ ಶ್ರೇಯಸ್ಕರ.
ವೃಶ್ಚಿಕ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಕೆಂಪು, ಗುಲಾಬಿ ಬಣ್ಣ ಶ್ರೇಯಸ್ಕರ. ಧನು ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಚಿನ್ನ, ಹಳದಿ ಬಣ್ಣ ಶ್ರೇಯಸ್ಕರ. ಮಕರ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಕೆಂಪು ಬಣ್ಣ ಶ್ರೇಯಸ್ಕರ. ಕುಂಭ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ನೀಲಿ ಬಣ್ಣ ಶ್ರೇಯಸ್ಕರ. ಮೀನ ರಾಶಿಯವರಿಗೆ ವಾಸ್ತುಶಾಸ್ತ್ರಜ್ಞರ ಸಲಹೆಯಂತೆ ಹಳದಿ ಬಣ್ಣ ಶ್ರೇಯಸ್ಕರ. ದಿಕ್ಕಿಗನುಗುಣವಾಗಿ ವಾಸ್ತುಶಾಸ್ತ್ರಜ್ಞರು ಬಣ್ಣಗಳನ್ನು ತಿಳಿಸಿದ್ದಾರೆ. ಆಗ್ನೇಯಕ್ಕೆ ಬಿಳಿ ಬಣ್ಣ ಶ್ರೇಯಸ್ಕರ. ಪೂರ್ವ ದಿಕ್ಕಿಗೆ ಬಿಳಿ ಬಣ್ಣ ಉತ್ತಮ. ಪಶ್ಚಿಮಕ್ಕೆ ನೀಲಿ ಬಣ್ಣ ಅತ್ಯುತ್ತಮ. ಉತ್ತರಕ್ಕೆ ಹಸಿರು ಬಣ್ಣ ಶ್ರೇಯಸ್ಕರ. ದಕ್ಷಿಣ ದಿಕ್ಕಿಗೆ ಕೆಂಪು, ಗುಲಾಬಿ ಬಣ್ಣಗಳು ಶ್ರೇಯಸ್ಕರ. ಈಶಾನ್ಯಕ್ಕೆ ಹಳದಿ ಬಣ್ಣ ಶ್ರೇಯಸ್ಕರ. ನೈಋತ್ಯಕ್ಕೆ ಹಸಿರು ಬಣ್ಣ ಶ್ರೇಯಸ್ಕರ. ವಾಯುವ್ಯಕ್ಕೆ ಬಿಳಿ ಬಣ್ಣ ಉತ್ತಮ. ದಕ್ಷಿಣ ದಿಕ್ಕಿಗೆ ಅಡಿಗೆ ಮಾಡಿದರೆ ಅಶುಭ, ಅದು ಆ ಮನೆಯ ಸಂಪತ್ತನ್ನು ಕರಗಿಸುತ್ತದೆ. ನೈಋತ್ಯದಲ್ಲಿ ಬಾವಿ ಇರಬಾರದು, ಅದು ಅಶುಭಕರ. ಮನೆ ಬಾಗಿಲು, ಕಿಟಕಿಗಳ ಪ್ರವೇಶದ್ವಾರ ಉತ್ತರ ಪೂರ್ವಾಭಿಮುಖವಾಗಿದ್ದರೆ ಉತ್ತಮ. ಶೌಚಾಲಯದ ಟ್ಯಾಂಕ್ ಕೂಡ ಈಶಾನ್ಯದಲ್ಲಿಡಬಾರದು. ಪೂರ್ವಕ್ಕೆ ತಲೆಹಾಕಿ ಮಲಗಿದರೆ ಜ್ಞಾನಾಭಿವೃದ್ಧಿ, ವಿದ್ಯಾಭಿವೃದ್ಧಿ. ಆದ್ದರಿಂದ ಹಿರಿಯರು ಹೇಳುವುದು, ವಿದ್ಯಾರ್ಥಿಗಳು ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕು. ಜ್ಯೋತಿಷಿಗಳ ಪ್ರಕಾರ, ವೈದಿಕರ ಪ್ರಕಾರ ಮನೆಯ ಯಜಮಾನ ಮೇಷರಾಶಿಯಲ್ಲಿ ಜನಿಸಿದರೆ ಪೂರ್ವಕ್ಕೆ ಬಾಗಿಲು ಇಡಬಹುದು. ಮನೆಯ ಯಜಮಾನದ್ದು ಸಿಂಹ, ಧನು ರಾಶಿಗಳಾದರೂ ಪೂರ್ವಕ್ಕೆ ಬಾಗಿಲು ಇಡಬಹುದು. ಸಿಂಹಾಯ ಇರುವ ಮನೆಗೆ ಪಶ್ಚಿಮಕ್ಕೆ ಬಾಗಿಲು ಇಡಬಾರದು. ಮನೆಯ ಯಜಮಾನ ಮಿಥುನ, ತುಲಾ, ಕುಂಭ ರಾಶಿಗಳಲ್ಲಿ ಜನಿಸಿದ್ದರೆ ಪಶ್ಚಿಮಕ್ಕೆ ಬಾಗಿಲು ನಿರ್ಮಿಸಬಹುದು. ಕರ್ಕ, ಮೀನ, ವೃಶ್ಚಿಕ ರಾಶಿಗಳಲ್ಲಿ ಮನೆಯನ್ನು ನಿರ್ಮಿಸುವ ವ್ಯಕ್ತಿ ಜನಿಸಿದರೆ ಉತ್ತರಕ್ಕೆ ಬಾಗಿಲು ಇಡಬಹುದು. ಧ್ವಜಾಯ, ವೃಷಭಾಯ, ಗಜಾಯ, ಸಿಂಹಾಯಗಳಲ್ಲಿ ಮನೆ ನಿರ್ಮಿಸಿದ್ದರೆ ಶುಭ. ಮನೆ ಬಾಗಿಲು ಸಮ ಸಂಖ್ಯೆಯಲ್ಲಿದ್ದರೆ ಶುಭ. ಧ್ವಜಾಯ ಇರುವ ಮನೆಗೆ ನಾಲ್ಕು ದಿಕ್ಕುಗಳಲ್ಲಿ ಬಾಗಿಲು ಇಡಬಹುದು. ವೃಷಭಾಯ ಇರುವ ಮನೆಗೆ ಪೂರ್ವಕ್ಕೆ ಬಾಗಿಲು ಇಡಬಹುದು. ಸಿಂಹಾಯ ಇರುವ ಮನೆಗೆ ಪೂರ್ವ, ಉತ್ತರಕ್ಕೆ ಬಾಗಿಲು ಇಡಬಹುದು. ಆಗ್ನೇಯ ದಿಕ್ಕಿಗೆ ಅಡಿಗೆ ಮಾಡತಕ್ಕದ್ದು ಅದು ಶುಭ. ವಾಯುವ್ಯದಲ್ಲಿ ಬಾವಿ ಇದ್ದರೆ ಅಶುಭ. ಹೆಂಡತಿ, ಮಕ್ಕಳಿಗೆ ತೊಂದರೆ, ಜೊತೆಗೆ ಶತ್ರು ಕಾಟ. ಮನೆಯ ಗಂಡು ಮಕ್ಕಳು ದಕ್ಷಿಣ, ಪೂರ್ವದ ಕೋಣೆಗಳನ್ನು ಉಪಯೋಗಿಸುವುದು ಉತ್ತಮ. ಹೆಣ್ಣು ಮಕ್ಕಳು ಮನೆಯ ಪಶ್ಚಿಮ, ಉತ್ತರದ ಕೋಣೆಗಳನ್ನು ಬಳಸಲು ಶ್ರೇಯಸ್ಕರ. ಮನೆಯ ಯಜಮಾನ ದಕ್ಷಿಣ ನೈಋತ್ಯದ ರೂಮ್ನಲ್ಲಿರುವುದು ಉತ್ತಮ. ಮನೆಯಲ್ಲಿ ಸುಖವಾಗಿರಲು ಸೂಚನೆಗಳು. ಅವರವರ ಗೃಹದಲ್ಲಿ ಎಲ್ಲರೂ ಸುಖಶಾಂತಿ ನೆಮ್ಮದಿಯಿಂದಿರಲು ಭಾಗ್ಯ ಪಡೆದು ಬಂದಿರಬೇಕು. ಅದು ಎಲ್ಲರಿಗೂ ಸುಲಭವಾಗಿ ದೊರೆಯುವಂತಹುದಲ್ಲ.
ಆದರೆ ನೀವು ಈ ಕೆಳಗೆ ನೀಡಲಾಗಿರುವ ಸೂಚನೆಗಳನ್ನು ಪಾಲಿಸಿದಲ್ಲಿ ನೀವು ಸಹ ಸುಖ ಶಾಂತಿಯಿಂದಿರಬಹುದು. ನೀವು ಮಲಗುವ ಸಮಯದಲ್ಲಿ ನಿಮ್ಮ ಶಿರವು ಪೂರ್ವ ದಿಕ್ಕಿಗೆ ಇರಬೇಕು ಅಥವಾ ದಕ್ಷಿಣ ದಿಕ್ಕಿಗೆ ಇರಬೇಕು. ಈ ರೀತಿ ಮಲಗುವುದರಿಂದ ತಲೆಗೆ ಶಾಂತಿ ಮತ್ತು ಬುದ್ಧಿಯು ತೀಕ್ಷ್ಣವಾಗುವುದು. ಶಬ್ದ ಮಾಡುವಂತಹ ಮಂಚವನ್ನು ಎಂದಿಗೂ ಉಪಯೋಗಿಸಬಾರದು. ಇದರಿಂದ ಗೃಹದಲ್ಲಿ ಕ್ಲೇಶ ಉತ್ಪನ್ನವಾಗುತ್ತದೆ. ಯಾವುದೇ ಶುಭ ಕಾರ್ಯಕ್ಕೆ ಹೊರಡುವ ಮುನ್ನ ನೋಟಿನ ಅಥವಾ ನೀರಿನ ಬಿಂದಿಗೆಯ ದರ್ಶನ ಉತ್ತಮವಾದುದು. ಸೂರ್ಯೋದಯಕ್ಕೆ ಮೊದಲೇ ಮನೆಯ ಮುಂಬಾಗಿಲನ್ನು ಶುದ್ಧಗೊಳಿಸಬೇಕು. ಸೂರ್ಯನ ಪ್ರಥಮ ಕಿರಣಗಳು ಮನೆಯೊಳಗೆ ಪ್ರವೇಶಿಸುವುದರಿಂದ ಮನೆಯಲ್ಲಿ ಸುಖ ಶಾಂತಿ ದೊರಕುತ್ತದೆ. ಬೆಳಿಗ್ಗೆ ಸೂರ್ಯೋದಯಕ್ಕೆ ಮೊದಲೇ ಹಾಸಿಗೆ ಬಿಟ್ಟು ಏಳಬೇಕು. ನಿಧಾನವಾಗಿ ಏಳುವುದರಿಂದ ನಾನಾ ರೀತಿಯ ಸಮಸ್ಯೆಗಳು ಉಂಟಾಗುತ್ತವೆ. ಮನೆಯಲ್ಲಿ ಚಪ್ಪಲಿ, ಬೂಟುಗಳನ್ನು ಸರಿಯಾದ ಸ್ಥಳದಲ್ಲಿಡಬೇಕು. ತರಕಾರಿಯನ್ನು ಹೆಚ್ಚಿ ನೆಲದ ಮೇಲೆ ಹಾಕಬಾರದು. ಕೊಳೆಯಾದ ಬಟ್ಟೆಯ ಜೊತೆ ಶುಭ್ರವಾದ ಬಟ್ಟೆಗಳನ್ನು ಇಡಬಾರದು. ಅತ್ಯಂತ ಉಪಯುಕ್ತವಾದ ಕಾಗದ ಪತ್ರಗಳು, ಕೋರ್ಟಿನ ಕಾಗದಗಳನ್ನು ಪೂರ್ವ ದಿಕ್ಕಿಗೆ ಇರುವ ಪೆಟ್ಟಿಗೆಯಲ್ಲಿಡಬೇಕು. ಈ ರೀತಿ ಮಾಡುವುದರಿಂದ ಅಪ್ರಿಯವಾದ ಘಟನೆಗಳು ಉಂಟಾಗುವುದನ್ನು ತಡೆಯಬಹುದು. ಬಾಗಿಲು ಹಾಕುವಾಗ ಅಥವಾ ತೆರೆಯುವಾಗ ನಿಧಾನವಾಗಿರಬೇಕು. ಏಕೆಂದರೆ ಅವುಗಳಿಂದ ಕರ್ಕಶ ಶಬ್ದಗಳು ಬರಬಾರದು. ತನುಮನಗಳಿಗೆ ಶಾಂತಿ ದೊರೆಯಬೇಕೆಂದರೆ ರಾತ್ರಿ ಮಲಗುವ ಸಮಯದಲ್ಲಿ ಸುಗಂಧ ದ್ರವ್ಯಗಳನ್ನು ಖಂಡಿತವಾಗಿ ಉಪಯೋಗಿಸಬೇಕು. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.